ನಮಸ್ಕಾರ, ನೆಕ್ಸ್ಟ್ ಜನ್ ಆಸ್ಟ್ರೋ ವೀಕ್ಷಕರಿಗೆಲ್ಲ ಸ್ವಾಗತ. ಹಾಗೆಯೇ ಈ ದಿನ ರಾಶಿಫಲಗಳ ಬಗ್ಗೆ ನೋಡೋದಾದರೆ ಬಹಳ ಮುಖ್ಯವಾಗಿ ಅದಕ್ಕಿಂತ ಮುಂಚಿತವಾಗಿ ನಾನು ಹೇಳೋದೇನಂತಂದರೆ, ನಿಜವಾದ ಜ್ಯೋತಿಷಿ ಅಂದರೆ ಯಾರು, ಹೇಗೆ ಕಂಡುಹಿಡಿಯೋದು ಅನ್ನೋದ್ರ ಬಗ್ಗೆ. ಯಾಕೆಂದರೆ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇದೆ. ಈಗಿರೋಂಥ ಆ್ಯಡ್ಗಳು ಇವೆಲ್ಲ ನೋಡ್ತಾ ಇದ್ದರೆ ಬಹಳಷ್ಟು ಕನ್ಫ್ಯೂಷನ್ಸ್ ಇದೆ ಜನಕ್ಕೆ. ನಿಮ್ಮ ಜಾತಕವನ್ನು ಒಬ್ಬ ವ್ಯಕ್ತಿ ಹತ್ರ ತೊಗೊಂಡೋದಾಗ ಆತ ಫಸ್ಟು ನಿಮ್ಮ ಜನ್ಮ ಸಮಯ ಸರಿ ಇದೆಯಾ ಇಲ್ವಾ ಅಂತ ಫಸ್ಟ್ ಪರೀಕ್ಷೆ ಮಾಡಬೇಕು. ಅದಕ್ಕಾಗಿ ನಿಮ್ಮ ಹಿಂದೆ ನಡೆದಂತಹ ಕೆಲವು ಘಟನೆಗಳನ್ನ ಟೈಮಿಂಗ್ ಸಮೇತವಾಗಿ ಹೇಳಬೇಕಾಗತ್ತೆ. ಯಾಕೆಂದರೆ ನೀವು ಕೊಟ್ಟಿರೋ ಸಮಯವನ್ನೇ ಆತ ಇಟ್ಕೊಂಡು ಜಾತಕವನ್ನು ಹೇಳಬಾರ್ದು. ಯಾಕೆಂದರೆ ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ಮಾಡಬೇಕು, BTR ಅಂತಾರೆ. ಇದ್ರ ಪ್ರಕಾರ ಜನ್ಮ ಸಮಯವನ್ನು ಲಗ್ನವನ್ನು ಕಂಡಿಡಿದ ನಂತರ ನಿಮ್ಮ ಭವಿಷ್ಯವನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅನಂತರದಲ್ಲಿ ದಶೆಗಳನ್ನು 2-3 ದಶೆಗಳನ್ನು ಅಪ್ಲೈ ಮಾಡಿ ಅದರ ನಂತರದಲ್ಲಿ ಪ್ರಶ್ನೆಶಾಸ್ತ್ರ ಆಗಿರ್ಬೋದು, ದಶೆಗಳಾಗಿರ್ಬೋದು, ಮತ್ತು ಚರದಶೆ, ಆಮೇಲೆ ಮಾಂಡುಕ ದಶೆ, ಆಮೇಲೆ <clears throat> ಯೋಗಿನಿ ದಶೆಗಳಂತೆಲ್ಲ ಇದೆ. ಕೇವಲ ವಿಂಶೋತ್ತರ ದಶೆ ಮಾತ್ರ ಅಲ್ಲ, ಬಹಳಷ್ಟು ದಶೆಗಳಿದೆ, 40ಕ್ಕೂ ಮೇಲ್ಪಟ್ಟಿದೆ. ಎಲ್ಲದನ್ನು ಅಪ್ಲೈ ಮಾಡಿ ಪ್ರೆಡಿಕ್ಷನ್ ಕೊಡುವಾಗ ಇದನ್ನೆಲ್ಲ ಕೂಡ ಪರಿಗಣಿಸಬೇಕಾಗತ್ತೆ. ಇದ್ರ ಜೊತೆಯಲ್ಲಿ ಹಸ್ತರ ಸಾಮುದ್ರಿಕೆಯನ್ನು ಕೂಡ ಅದಕ್ಕೆ ಅನ್ವಯ ಮಾಡಿದ್ರೆ ಒಳ್ಳೆಯದು. ಈ ರೀತಿಯಲ್ಲೆಲ್ಲ ನೋಡಿ ಭವಿಷ್ಯವನ್ನು ಹೇಳಬೇಕಾಗತ್ತೆ. ಆದರೆ ಇಲ್ಲಿ ಸಮಸ್ಯೆ ಏನಾಗುತ್ತೆ ಅಂತಂದರೆ ಪರಿಹಾರಗಳನ್ನು ಹೇಳುವಾಗ ಗ್ರಂಥಗಳಲ್ಲಿರುವಂಥ ಪರಿಹಾರಗಳನ್ನೇ ಹೇಳಬೇಕು. ಅದು ಬಿಟ್ಟು ನಮಗೆ ಯಾವುದೋ ಕಾಸ್ಟ್ಲಿ ಜೆಮ್ ಸ್ಟೋನು ಅಥವಾ ನ್ಯೂಮರಾಲಜಿ ಪ್ರಕಾರ ಹೇಳುವಂಥದ್ದು ಇದೆಲ್ಲ ಕೂಡ ಯಾವುದು ನಂಬೋಕೆ ಹೋಗಬೇಡಿ. ಆಮೇಲೆ ನ್ಯೂಮರಾಲಜಿ ಇದನ್ನೆಲ್ಲ ಹೇಳೋರು ಇನ್ನೊಂದು ವಿಷಯ ಏನಂತಂದರೆ, ಒಂದೇ ದಿನದಲ್ಲಿ ಭಾಳಷ್ಟು ಜನ ಹುಟ್ಟಿರ್ತಾರೆ, ಅವ್ರ ಭವಿಷ್ಯ ಒಂದೇ ಥರ ಇರಲ್ಲ. ಇನ್ನೊಂದು ವಿಚಾರ ಏನಂತಂದರೆ, ಒಂದೇ ತಾಯಿಯ ಹೊಟ್ಟೆಲಿ ಹುಟ್ಟಿದಂತಹ ಅವಳಿ ಜವಳಿ ಮಕ್ಕಳ ಜನ್ಮ ಸಮಯದಲ್ಲಿ ಕೇವಲ 1-2 ನಿಮಿಷ ಡಿಫ್ರೆನ್ಸ್ ಇರುತ್ತೆ. ಇದನ್ನು ನೋಡೋಕ್ಕೆ ಯಾವ ಪದ್ಧತಿನ ಅನುಸರಿಸಿದ್ದಾರೆ ಜ್ಯೋತಿಷರು ಅದನ್ನೆಲ್ಲ ನೋಡಬೇಕು. ಸುಮ್ಮನೆ ನಾವು ರಾಶಿ ಮೇಲೆ ನೀವು ಕೊಟ್ಟಿರೋ ಜನ್ಮ ಸಮಯದ ಮೇಲೆ ಯಾರು ಕೂಡ ಭವಿಷ್ಯವನ್ನು ಹೇಳಬಾರ್ದು. ಒಳ್ಳೆಯ ಜ್ಯೋತಿಷಿ ಅದನ್ನು ಯಾವುದು ಕೂಡ ಮಾಡಲ್ಲ. ಸೊ ಈ ಬಗೆಯಲ್ಲಿ ಜಾತಕವನ್ನು ನೋಡುವಂಥವ್ರ ಹತ್ರ ನಿಮ್ಮ ಜಾತಕಗಳನ್ನು ತೋರಿಸಿ, ಯಾವುದೇ ಕಾರಣಕ್ಕೂ ಕೂಡ ಕನ್ಫ್ಯೂಷನ್ನ ಇಟ್ಕೋಬೇಡಿ. ಸೊ ಇಷ್ಟು ವಿಚಾರಗಳಿದೆ. ಆದರೆ ಈ ದಿನ ರಾಶಿಫಲಗಳ ಬಗ್ಗೆ ನಾವು ಮಾತಾಡೋದಾದರೆ, ರಾಶಿಫಲಗಳಲ್ಲಿ ಮುಖ್ಯವಾಗಿ ಮಂತ್ರೇಶ್ವರ ರಚಿತವಾಗಿರುವಂತಹ ಫಲದೀಪಕ ಗ್ರಂಥದ ಆಧಾರವಾಗಿ ಅದರಲ್ಲಿ ರಾಶಿಫಲದ ಬಗ್ಗೆ ಏನು ನಿರ್ಣಯ ನೀಡಿದ್ದಾರೆ ಆ ಒಂದು ಪ್ರಿನ್ಸಿಪಲ್ಸ್ಗಳನ್ನ ಅಪ್ಲೈ ಮಾಡಿ ರಾಶಿಫಲವನ್ನು ನಾವು ಹೇಳ್ತಾ ಇದ್ದೀವಿ ಈ ದಿನ. ಮಕರ ರಾಶಿಯವರಿಗೆ ನವೆಂಬರ್ ತಿಂಗಳ ಒಂದು ರಾಶಿಫಲವನ್ನು ಹೇಳೋದಾದರೆ, ಮಂತ್ರೇಶ್ವರ ಬರೆದಿರುವಂತಹ ಫಲದೀಪ ಗ್ರಂಥದ ಏನು ಒಂದು ಗೋಚಾರ ಫಲಾಧ್ಯಾಯ, ಈ ಪ್ರಿನ್ಸಿಪಲ್ಗಳನ್ನು ಅಪ್ಲೈ ಮಾಡಿ ನಾನು ನಿಮಗೆ ರಾಶಿಫಲವನ್ನು ಹೇಳ್ತೀನಿ. ಯಾಕೆ ಅಂತಂದರೆ ರಾಶಿಗಿಂತ ಲಗ್ನ ಬಹಳ ಮುಖ್ಯ. ಲಗ್ನದ ಮೂಲಕವಾಗಿ ನಾವು ಹೇಳಬೇಕಾಗುತ್ತೆ. ಆದರೂ ಸಹ ಕೆಲವು ಇಂಡಿಕೇಶನ್ಸ್ ನಾವು ತಿಳ್ಕೊಳ್ಬೋದಲ್ವ, ಆ ಕಾರಣವಾಗಿ ಈ ಒಂದು ರಾಶಿಫಲ. ಮಕರ ರಾಶಿಯವರಿಗೆ ಎರಡನೇ ಮೇಲೆ ರಾಹು ಇರುವಂಥದ್ದು ಬಹಳ ಇಂಪಾರ್ಟೆಂಟು. ಏನಂತಂದರೆ ಒಂದು ಆರೋಗ್ಯದಲ್ಲಿ ಸಮಸ್ಯೆಗಳು, ಎಸ್ಪೆಷಲಿ ಕಣ್ಣಿಗೆ ಸಂಬಂಧಪಟ್ಟಂಥ ಆರೋಗ್ಯ ಹಾಳಾಗೋ ಸಾಧ್ಯತೆ ಇರುತ್ತೆ. ಎರಡನೇದಾಗಿ ರಾಹು ಅನ್ನುವಂಥದ್ದು ಯಾವಾಗಲೂ ಕೂಡ ಎರಡನೇ ಮೇಲೆ ರಾಹು ಇದ್ದಾಗ ಅವರಿಗೆ ದುಡ್ಡಿನ ಮೇಲೆ ಬಹಳ ವ್ಯಾಮೋಹ ಇರುತ್ತೆ. ಸೊ ತುಂಬ ಸಂಪಾದನೆ ಮಾಡಬೇಕು ಅಂದ್ಕೊಳ್ಳುವಂಥವ್ರು. ನನ್ನ ರಿಸರ್ಚಲ್ಲಿ ನನ್ನ ಕೆಲವು ಜಾತಕಗಳಿದೆ, ರಾಹು ಎರಡನೇ ಮೇಲೆ ಇದ್ದಂಥವ್ರು ಯೂಶ್ವಲ್ ಆಗಿ ಸಾಕಷ್ಟು ಧನಪ್ರಾಪ್ತಿಗೆ ಪ್ರಯತ್ನ ಪಡ್ತಾರೆ. ಪ್ಲಸ್ ಸಣ್ಣ ವಯಸ್ಸಿಂದನೂ ಅವ್ರಿಗೆ ಹಣದ ಬಗ್ಗೆ ಸಂಪಾದನೆ ಮಾಡಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅದೇನು ತಪ್ಪೇನಲ್ಲ, ಬಟ್ ಅದ್ರಲ್ಲಿ ಸ್ವಲ್ಪ ಡೈವರ್ಟ್ ಆಗಿಬಿಡ್ತಾರೆ ಅವರು, ಒಂದೇ ಫ್ಲೋ ಅಲ್ಲಿ ಇರಲ್ಲ, ಮನಸ್ಸು ಬದಲಾವಣೆ ಆಗ್ತಿರುತ್ತೆ. ಸೊ ಇದು ಹಣವನ್ನು ಲಾಸ್ ಮಾಡಿಸುತ್ತೆ, ಅಬ್ಸ್ಟ್ರಕ್ಷನ್ಸ್ ಅಂತ ಹೇಳ್ತಾರೆ. ರಾಹು ಗ್ರಹ ಎರಡನೇ ಮನೆಯಿರೋದ್ರಿಂದ ಹಣವನ್ನು ಫ್ಲೋ ಕಟ್ ಆಗುತ್ತೆ, ಅದನ್ನು ನೀವು ಒಪ್ಕೋಬೇಕು. ಎರಡನೇ ವಿಷಯ ಬಂದು ಮೂರನೇ ಮನೆಯಲ್ಲಿ ಆ ಒಂದು ಶನಿಗ್ರಹ ಇರೋದು ರೆಟ್ರೋಗ್ರೇಡ್ ಅಂತೀವಿ. ವಕ್ರಿಯಾಗಿರೋದು ಶನಿಗ್ರಹ ಅದು ಹಿಂದಿನ ಮನೆಯನ್ನು ನೋಡುತ್ತೆ ನಾಡಿ ಜ್ಯೋತಿಷದ ಅನುಸಾರವಾಗಿ. ಆ ರೀತಿಯಲ್ಲಿ ನೋಡಿದಾಗ ಧನಪ್ರಾಪ್ತಿ ಆಗೋ ಸಾಧ್ಯತೆ ಇರುತ್ತೆ. ಬಂದಿದ್ದ ದುಡ್ಡು ಸಡನ್ನಾಗಿ ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಈಗ ಕೆಲವರು ಏನು ಒಂದು ಗ್ಯಾಮ್ಲಿಂಗ್ ರೀತಿಯಲ್ಲಿ ಬಿಸ್ನೆಸ್ಗಳನ್ನ, ಬಿಸ್ನೆಸ್ ಅಂತ ಹೇಳಬಾರ್ದು. ಈಗ ಕೆಲವರು ಶೇರ್ ಮಾರ್ಕೆಟಲ್ಲಿ ಹೋಗ್ತಾರೆ, ಕೆಲವರು ಯಾವ್ಯಾವುದೋ ಗ್ಯಾಮ್ಲಿಂಗ್ ಮಾಡೋಕ್ಕೆ ಹೋಗ್ತಾರೆ. ಇದೆಲ್ಲ ತೊಡಸ್ಕೊಂಡಿದ್ದಂಥವ್ರಿಗೆ ಖಂಡಿತವಾಗ್ಲೂ ಲಾಸ್ ಆಗುತ್ತೆ. ದಯವಿಟ್ಟು ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಿಜವಾಗಿರುವಂತಹ ಒಂದು ಉತ್ತಮವಾಗಿರುವಂಥ ಕಡಿಮೆ ಬರಲಿ ಲಾಭ ಅಂಥ ಬಿಸ್ನೆಸ್ಗಳಿಗೆ ಹಾಕಿ. ಮದುವೆಗೆ ಸಂಬಂಧಪಟ್ಟಿದ್ದಂಥವ್ರಿಗೆ ಬಹಳ ಉತ್ತಮ ಸಮಯ, ವಿವಾಹ ಪ್ರಾಪ್ತಿಯಾಗ್ಬೋದು, ಎಂಗೇಜ್ಮೆಂಟ್ ಆಗ್ಬೋದು, ಅಥವಾ ಕಟ್ಟಾಗಿರೋ ಸಂಬಂಧಗಳು ಸರಿಯಾಗ್ಬೋದು, ಬಿಟ್ಟೋಗಿರುವಂತಹ ಲೈಫ್ ಪಾರ್ಟ್ನರ್ ಮತ್ತೆ ಬರ್ಬೋದು, ಈ ಸಾಧ್ಯತೆಗಳಿರುತ್ತೆ. ಅಷ್ಟಮದಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಆ ಪಿತ್ರಾರ್ಜಿತ ಆಸ್ತಿ ಸಂಬಂಧಪಟ್ಟಂಥ ಕಿರಿಕಿರಿಗಳಾಗುತ್ತೆ. ಆಮೇಲೆ ನವಮ ಭಾವದಲ್ಲಿ ಶುಕ್ರ ಇರುವಂಥದ್ದು ವಿದೇಶ ಪ್ರಯಾಣದ ಯೋಗ ಹೆಚ್ಚಾಗಿರುತ್ತೆ, ಶಾರ್ಟ್ ಜರ್ನಿಗಳ ಅವಕಾಶ ಹೆಚ್ಚಾಗಿರುತ್ತೆ. ಆಮೇಲೆ ಇನ್ನು ಗುರುಗ್ರಹದ ದೃಷ್ಟಿ ಲಗ್ನದ ಮೇಲಿರೋದ್ರಿಂದ ಆರೋಗ್ಯದ ಸಮಸ್ಯೆಗಳಿದ್ರೆ ಸರಿಯಾಗುತ್ತೆ. ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮ ಸಮಯ. ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಿರೋರು ಕೂಡ ಇದು ಉತ್ತಮವಾಗಿರುವಂಥ ಸಮಯ. ಏನಾದರೂ ನೀವು ಎಕ್ಸಾಮ್ ಬರೀತಿದ್ರೆ ಅಥವಾ ಟ್ರೈ ಮಾಡ್ತಿದ್ರೆ ಈ ತಿಂಗಳಲ್ಲಿ ನಿಮಗೆ ಉದ್ಯೋಗದ ಅವಕಾಶ ಅಥವಾ ಬೇರೆ ಥರದ ಪ್ರಯೋಜನ ನಿಮಗೆ ಆಗೋ ಸಾಧ್ಯತೆ ಇರುತ್ತೆ. ಅದಾದಮೇಲೆ ಇನ್ನು ಮುಖ್ಯವಾಗಿ ನಾವು ಹೇಳಬೇಕು ಅಂತಂದರೆ, ನಾನು ಆಲ್ರೆಡಿ ಹೇಳ್ದಂಗೆ ಪ್ರಾಪರ್ಟಿ ಖರೀದಿ ಮಾಡೋರಿಗೆ ಬಹಳ ಉತ್ತಮ ಸಮಯ. ನಿಮಗೆ ಒಂದು ಪ್ರಾಪರ್ಟಿ ಖರೀದಿ ಮಾಡೋ ಆಶಯ ಇರುತ್ತೆ, ಬಟ್ ಅದಕ್ಕೆ ಸಂಬಂಧಪಟ್ಟಂಥ ಅವಕಾಶಗಳು ಕ್ರಿಯೇಟ್ ಆಗಿರಲ್ಲ. ಅಂತಹ ಒಂದು ಸದುದ್ದೇಶ ಇರುವಂಥ ವ್ಯಕ್ತಿಗಳು ನಿಮಗೆ ಸಿಗ್ತಾರೆ. ಒಂದು ಎನ್ವಿರಾನ್ಮೆಂಟ್, ಒಂದು ವಾತಾವರಣ ಕ್ರಿಯೇಟ್ ಆಗುತ್ತೆ, ಪ್ರಾಪರ್ಟಿ ಖರೀದಿಗೆ ಅವಕಾಶ ಆಗುತ್ತೆ. ಇದು ಬಹಳ ಚೆನ್ನಾಗಿದೆ. ಕೆಲವರಿಗೆ ಪ್ರಾಪರ್ಟಿ ಡಿಸ್ಪ್ಯೂಟಲ್ಲಿ ಇರುತ್ತೆ, ಅದು ಸೆಟಲ್ಮೆಂಟ್ ಆಗುವಂಥ ಯೋಗ ಈ ಒಂದು ಮಕರ ರಾಶಿಯವರಿಗೆ ಇದೆ. ನಮಸ್ಕಾರ.